Welcome back to my channel ಸ್ನೇಹಿತರೆ. ಈ ದಿನ ತುಂಬ ಸುಲಭವಾದ ವಿಧಾನದಲ್ಲಿ ತುಂಬ ಶಕ್ತಿದಾಯಕವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಜನ ನಾವು ಪೂಜೆ ಮಂತ್ರನ ಪಠಣೆ ಮಾಡೋದಕ್ಕಾಗೋದಿಲ್ಲ, ಪೀರಿಯಡ್ಸಲ್ಲಿದ್ದೀವಿ, ಹಾಗೂ ಬೇರೆ ಧರ್ಮದವರು ಕೂಡ ಮಂತ್ರಗಳನ್ನ ಬಿಟ್ಟು ನಮಗೂ ಕೂಡ ಯಾವುದಾದ್ರೂ ಒಂದು ಪರಿಹಾರ ತಿಳಿಸಿ ಅಂತ ಹೇಳ್ತಾ ಇದ್ದಾರೆ. ನಮಗೆ ಎಷ್ಟು ಮಂತ್ರಗಳನ್ನ ಪೂಜೆನ ನಾವು ನಂಬುತ್ತೀವೋ ಅದೇ ಥರನೇ ಸ್ನೇಹಿತರೆ ಬೇರೆ ದೇಶದವರು ಕೂಡ ಈ ಏಂಜಲ್ ನಂಬರ್ಸ್ನೆಲ್ಲ ತುಂಬ ನಂಬುತ್ತಾರೆ ಹಾಗೂ ಅದು ಸಕ್ಸಸ್ ಕೂಡ ಮಾಡ್ಕೊಳ್ತಾರೆ. ಸಾಕಷ್ಟು ಈ ಒಂದು ಶಕ್ತಿದಾಯಕವಾದ ಒಂದು ಈ ಸಂಖ್ಯೆಗಳನ್ನ ನಾನು ಈ ದಿನ ಶೇರ್ ಮಾಡ್ತಾ ಇದ್ದೀನಿ. ಹಾಗೂ ಇದನ್ನ ನಾವು ಯೂನಿವರ್ಸ್ಗೆ ಕೇಳ್ಕೊಳ್ಳೋದ್ರಿಂದ ನಮಗೆ ಏನು ಆಗಲ್ವೋ ಆ ಕೆಲಸಗಳೆಲ್ಲ ಆಗುತ್ತೆ. ಆದರೆ ನಾವು ಇದನ್ನು ಸಕಾರಾತ್ಮಕವಾಗಿ ಯೋಚನೆ ಮಾಡಬೇಕು. ತುಂಬ ಜನ ಪೀರಿಯಡ್ಸ್ ಆಗಿದ್ರು ಹಾಗೆ ನಾವು ಪಿ ಜಿಯಲ್ಲಿದ್ದೀವಿ, ಹಾಸ್ಟ್ಲಲ್ಲಿದ್ದೀವಿ, ನಾವು ವರ್ಕಿಂಗ್ ವುಮೆನ್ಸ್ ಈ ಥರ ಎಲ್ಲ ಕೇಳ್ತಾ ಇದ್ದಾರೆ. ಪಾಪ ಅವರು ಕೂಡ ಒಂದು ಸಮಯ ಅಂತ ಮಾಡಿಕೊಂಡು ಆ ಸಮಯಗಳಲ್ಲೇ ನೀವು ನಿಮ್ಮ ಕೋರಿಕೆಗಳನ್ನ ನೆರವೇರಿಸ್ಕೊಳ್ಬಹುದು. ಇದು ತುಂಬ ಪವರ್ಫುಲ್ ಆದಂತಹ ಸಂಖ್ಯೆಗಳು ಸ್ನೇಹಿತರೆ. ತುಂಬ ವಿಶೇಷವಾಗಿ ನೋಡಿ, ಇಲ್ಲಿ ಒಬ್ಬರು thanks a lot ma'am, I have told lot of methods ಅಂತ ಅವರು ತುಂಬ ಪ್ರಾಬ್ಲಮ್ಸಲ್ಲಿರೋರಿಗೆ ಮನಿ ಬಗ್ಗೆ ಇದ್ರ ಬಗ್ಗೆ ಎಲ್ಲ ನೀವು ತುಂಬ ಚೆನ್ನಾಗಿ ತಿಳಿಸ್ಕೊಡ್ತಾ ಇದ್ದೀರಾ ಅಂತಂದ್ಬಿಟ್ಟು ಅವರು ಹೇಳ್ತಾ ಇದ್ದಾರೆ. ತುಂಬ ಖುಷಿ ಆಯಿತು ಮ್ಯಾಮ್ ನಿಮ್ಮ ಮಾತುಗಳನ್ನು ಕೇಳಿ. ಅನ್ ನಿಮಗೂ ಕೂಡ thank you so much ಅಂತ ಹೇಳ್ತಾ ಇದ್ದೀನಿ. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಮತ್ತೊಮ್ಮೆ ನಾನು ಕೂಡ ಆಶಿಸ್ತೀನಿ. ನೀವು ಈ ಒಂದು ತ್ರಿಬಲ್ ಒನ್ ಸ್ನೇಹಿತರೆ, ತ್ರಿಬಲ್ ಒನ್ ಅನ್ನೋದು ತುಂಬ ಶಕ್ತಿದಾಯಕವಾದ ಸಂಖ್ಯೆಗಳು. ಇದನ್ನು ನೀವು ಒಂದು ವೈಟ್ ಪೇಪರ್ ಮೇಲೆ ಬರೆದುಬಿಡಿ. ಬರೆದುಬಿಟ್ಟು ಇಲ್ಲಿ ಎಕ್ಸಾಂಪಲ್ ತೋರಿಸಿದ್ದೀನಿ ಅಷ್ಟೇ. ನನಗೆ ಹತ್ತು ಲಕ್ಷ ಬಂದಿದ್ದಕ್ಕೆ ಧನ್ಯವಾದಗಳು. ನೀವು ರೆಂಟ್ ಕಟ್ಟಬೇಕು, ಲೋನ್ ಕಟ್ಟಬೇಕು, ಇ ಎಮ್ ಐ ಕಟ್ಟಬೇಕು, ಮಕ್ಕಳ ಫೀಸ್ ಕಟ್ಟಬೇಕು, ಈ ಥರ ನಾನಾ ಥರ ಇರುತ್ತೆ. ಅದಕ್ಕೆಲ್ಲ ಎಷ್ಟು ಬೇಕು ನೋಡಿ, ಅಷ್ಟನ್ನು ನೀವು ಅಷ್ಟು ಸಂಖ್ಯೆಗಳಲ್ಲಿ ನೀವು ಬರ್ಕೊಳ್ಬೇಕಾಗುತ್ತೆ. ಅಂದರೆ ನಮಗೆ ರೆಂಟ್ ಕಟ್ಟಬೇಕು, ಲೋನ್ ಕಟ್ಟಬೇಕು, ಸಾಲ ಇದೆ, ಈ ಥರ ಬರೆಯೋದಕ್ಕೆ ಹೋಗಬೇಡಿ. ಅದನ್ನೆಲ್ಲ ಒಂದು ನೆಗೆಟಿವ್ ಆಗಿ ಬರೆದ್ರೆ ಅದು ನೆಗೆಟಿವ್ ಆಗೇ ಸಿಗುತ್ತೆ ನಮಗೆ. ಅದಕ್ಕೆ ತಪ್ಪದೆ ನೀವು ಈ ರೀತಿ ಬರ್ಕೊಳ್ಳಿ. ಇಷ್ಟಕ್ಕೆಲ್ಲ ನಿಮಗೆ ಒಂದು ಅಮೌಂಟು ಅಂತ ಇಷ್ಟು ಅಂತ ಬೇಕಾಗಿರುತ್ತೆ. ಈಗ ಒಂದು ಮನೆ ಬಾಡಿಗೆ ಅಂದರೆ ಒಂದು ಹತ್ತು ಹದಿನೈದು ಸಾವಿರ ಅನ್ನೋ ಥರ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಿಮಗೆ ಒಂದು ಹದಿನೈದು ಸಾವಿರ ಬೇಕು ನಮಗೆ, ಆ ಥರ ಸಿಕ್ಕಿದೆ, ಹದಿನೈದು ಸಾವಿರ ನನ್ನ ಹತ್ರ ಇದೆ, ತುಂಬ thanks ಅಂತ ಹೇಳ್ಕೊಳ್ಳಿ, ಬರೆದು ಬಿಡಿ ಅದ್ರ ಮೇಲೆ. ನಿಮಗೆ ಅತಿ ಮುಖ್ಯವಾಗಿರುವಂತಹ ನಿಮಗೆ ಎಲ್ಲ ಎಷ್ಟು ಹಣ ಬೇಕೋ ಅಷ್ಟು ನೀವು ಬರ್ಕೊಳ್ಬಹುದು. ಅಥವಾ ನಿಮಗೆ ಮದುವೆ ಒಂದು ಆಗಬೇಕು ಅನ್ನೋದಿದ್ದರೆ ಮದುವೆ ಸೆಟ್ ಆಗಿದೆ ನನಗೆ ತುಂಬ thanks ಅಂತ ಬರ್ಕೊಳ್ಳಿ. ಕೆಲಸ ಸಿಗಬೇಕಾಗಿದೆ, ಗೌರ್ಮೆಂಟ್ ಕೆಲಸ ಅನ್ನುವ ನಿಮ್ಮ ಅನಿಸಿಕೆ ಇದ್ದರೆ ಗೌರ್ಮೆಂಟ್ ಕೆಲಸ ನನಗೆ ಸಿಕ್ಕಿದೆ, ತುಂಬ ಖುಷಿಯಾಯಿತು, ಈ ರೀತಿ ಪಾಸಿಟಿವ್ ಆಗಿ ಬರ್ಕೊಳ್ಳಿ ಸ್ನೇಹಿತರೆ. ಈ ರೀತಿ ನೀವು ಮೂರು ದಿನ ಏನು ನಿಮಗೆ ಎಷ್ಟು ಅಮೌಂಟ್ ಬೇಕು ನೋಡಿ ಅದೇ ಥರ ಸೇಮ್ ಬರ್ಕೊಳ್ಳಿ. ಹಾಗೆ ನಿಮ್ಮ ಕೋರಿಕೆಗಳನ್ನ ಪಾಸಿಟಿವ್ ಆಗಿ ಇವತ್ತೇನು ಬರ್ಕೊಂಡಿರ್ತೀರೋ ಅದೇ ತ್ರೀ ಡೇಸನ್ನು ಬರ್ಕೊಳ್ಬೇಕಾಗುತ್ತೆ. ಆ ಥರ ಬರೆದು ನೀವು ಆ ತ್ರಿಬಲ್ ಒನ್ ಅಂತ ಬರೆದು ಆಮೇಲೆ ಇದನ್ನು ಬರ್ಕೊಳ್ಳಿ. ಹಾಗೆ ನಿಮ್ಮ ಕೈಯಲ್ಲಿ ಕೂಡ ತ್ರಿಬಲ್ ಒನ್ ಅಂತ ಬರ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬರಬೇಕಾಗಿರುವ ಹಣ ನಮಗೆ ಎಲ್ಲೋ ಒಂದು ಕಡೆ ಬ್ಲಾಕ್ ಆಗಿಬಿಟ್ಟಿದೆ, ಏನೂ ಆಗ್ತಾಯಿಲ್ಲ, ನಮ್ಮ ಒಂದು ಕೆಲಸಗಳು ನಿಂತೋಗ್ಬಿಟ್ಟಿದೆ, ನಿಂತ ನೀರಾಗಿದೆ ಅನ್ನೋರು ಈ ಪ್ರಯತ್ನಗಳನ್ನ ಪಡಿ ಸ್ನೇಹಿತರೆ. ಇದರಿಂದ ಎಷ್ಟೊಂದು ರಿಸಲ್ಟು ಅನ್ನೋದು ಮಾಡಿ ಅದರ ಒಂದು ಪ್ರತಿಫಲ ಕಂಡೋರ್ಗೆ ಮಾತ್ರ ಗೊತ್ತಿರುತ್ತೆ. ಅದಕ್ಕೆ ತಪ್ಪದೆ ನೀವು ಕೂಡ ಈ ಪರಿಹಾರನ ಪಾಸಿಟಿವ್ ಆಗಿ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಇದು ಅಷ್ಟು ಶಕ್ತಿದಾಯಕವಾದ ಸಂಖ್ಯೆಗಳು, ಇದನ್ನ ನೀವು ತುಂಬ ಈಸಿಯಾಗಿ ಕಾಣೋದಕ್ಕೆ ಹೋಗಬೇಡಿ, ನಂಬಿಕೆ ಇಟ್ಟು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ನಿಮ್ಮ ಕೋರಿಕೆ ಕನಸೆಲ್ಲ ಈ ಮುಖಾಂತರ ಈಡೇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.